Belagavi ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪೊಲೀಸ್ ಠಾಣಾಧಿಕಾರಿಯಾದ ಪಿಎಸ್ಐ ಮಾಳಪ್ಪ ಪೂಜಾರಿ ಅವರು ಹಲವಾರು ಸಿವಿಲ್ ಪ್ರಕರಣಗಳಲ್ಲಿ ಹಸ್ತಕ್ಷೇಪ ಮಾಡುವುದು ಹಾಗೂ ಪ್ರಕರಣದಲ್ಲಿ ದಾಖಲಾಗಿರುವ ಆರೋಪಿತರಿಂದ ಹಣ ವಸೂಲಿ ಮಾಡುತ್ತಿರುವುದನ್ನು ಆರೋಪಿಸಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ.ರಾಜೀವ್ ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರಿಂದ ಹಾರುಗೇರಿ ಪಟ್ಟಣದಲ್ಲಿ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿ ಅವರಿಗೆ ಮನವಿಯನ್ನ ನೀಡಿದರು.
ಸರ್, ನಮ್ಮ ಊರಿನ ಗ್ರಾಮಸ್ಥರು ಅವರು ಗ್ರಾಮದಾಗ ಹಿರಿತನ ಮಾಡೋರು ಅವರ.
ಡಿಸಿ ಸರ್ ಕಡೆ ಎಲ್ಲ ಕೊಟ್ಟು ಬಂದೇನ್ರಿ. ನೀವು ಮಾತಾಡ್ಬೇಡ.
ಅವ್ರ ರಜಾ ಇದ್ದಾಗ ಕಬ್ಜಾ ಕೋರಿ ಇಲ್ಲಿ ಏರಿಯಾದಾಗ ಎಲ್ಲ.
ಸರ್ ಸರ್
ಅವ್ರು ರೊಕ್ಕ ತಗೊಂಡಿರ್ತಾರೆ, ರಜಾ ಇರ್ತಾರೋ, ರೊಕ್ಕ ತಗೊಂಡ್ ರಜಾ ಹೋಗ್ತಾರೋ, ಅಷ್ಟೈತಿ.
ಅವ್ರ ಕಡೆ ನಮ್ಮ ಹೊಲಾನು ಕೊಡುವವರು ನಮ್ದು 1 ಲಕ್ಷ ರೂಪಾಯಿ ಗಂಟು ಮುಗಿಸ್ಯಾರ ಹಿರಿಯರ ಹತ್ರ.
ಹೌದು.
ಏನೋ ಒತ್ಬೇಡ್ರಿ ಯಾರು, ಹಿಂದ್ ಒತ್ಬೇಡ್ರಿ.
3 ವರ್ಷ ಆಯ್ತ್ರಿ ಸರ್.
ಈ ದಿನ ತಾವು ಏನು
ಈರಪ್ಪ ಚೌಗಲ ಹಾಗೂ ಸಿದ್ದಲಿಂಗಯ್ಯ ಮಠಪತಿ ಇವರ ಮನೆಗೆ ನಾಲ್ವರು ಭೇಟಿ ನೀಡಿ ಯಾವುದೇ ನೋಟಿಸ್ ನೀಡದೆ ಅಕ್ರಮವಾಗಿ ಗೃಹ ಪ್ರವೇಶ ಮಾಡಲು ಮನೆಗಳಲ್ಲಿ ಈರಪ್ಪ ಮತ್ತು ಶ್ರೀ ಸಿದ್ದಲಿಂಗಯ್ಯ ಮಠಪತಿ ಇವರು ಮನೆಯಲ್ಲಿ ಇಲ್ಲದಿದ್ದರೂ ಸಹ ಸದರಿಯವರ ಮನೆಯ ಹೆಣ್ಣು ಮಕ್ಕಳಿಗೆ ಪೊಲೀಸ್ ಅಧಿಕಾರಿ ಅವರು ಠಾಣೆಗೆ ಬಂದು ಹಾಜರಾಗದೇ ಇದ್ರೆ ಅವರ ಮೇಲೆ ಇನ್ನಷ್ಟು ಉಗ್ರ ಕಲಂಗಳನ್ನ ಹಾಕಿ ಜೈಲಿಗೆ ಕಳುಹಿಸುತ್ತೇನೆ ಎಂದು ಭಯ ಪಡಿಸಿರುತ್ತಾರೆ. ಅಲಕನೂರು ವಾಸಿಯಾಗಿರುವ ರಾಮಪ್ಪ ಪೂಜಾರಿ ಇವರನ್ನ ಪ್ರಕರಣ ಸಂಖ್ಯೆಯಲ್ಲಿ ಹಣ ಕೊಟ್ಟರೆ ಮಾತ್ರ ನಿಮ್ಮನ್ನ ಪ್ರಕರಣದಿಂದ ಕೈಬಿಡುತ್ತೇನೆ, ಇಲ್ಲದಿದ್ದಲ್ಲಿ ನಿಮ್ಮನ್ನ ಜೈಲಿಗೆ ಕಳುಹಿಸಬೇಕಾಗುತ್ತದೆ, 1 ಲಕ್ಷ ಹಣವನ್ನ ಕೂಡಲೇ ತಂದು ತಲುಪಿಸಿ ಎಂದು ಹತ್ತಾರು ಬಾರಿ ಕರೆ ಮಾಡಿ ಬೆದರಿಕೆ ಒಡ್ಡಿರುತ್ತಾರೆ ಎಂದರು.
ಹೆಂಗ್ ಕೇಳ್ತಾರೆ ಸಿವಿಲ್ ಮ್ಯಾಟರ್ ಅಲ್ಲಿ? ಇದಷ್ಟೇ ನಮ್ಮ ಅಲಿಗೇಷನ್. ಎಂಡೋರ್ಸ್ಮೆಂಟ್ ಕೊಡ್ಬೇಕಲ್ಲ ಸಿವಿಲ್ ಮ್ಯಾಟರ್ ಇದೆ ಅಂತ. ಹೊಲದ ಕಬ್ಜಾ ಮಾಡಿಸೋದು ನಿರಂತರ ನಡೆದಿದೆ. ಏ ನೀವು ಕಬ್ಜಾ ಮಾಡ್ಕೊ, ನನ್ನ ಹತ್ರ ಕಂಪ್ಲೇಂಟ್ ಬಂದ್ರೆ ನಾನು ನೋಡ್ಕೊಳ್ತೀನಿ, ಇಷ್ಟು ಲಕ್ಷ ಕೊಡು ಅಂತ ಹೇಳ್ತಾರೆ. ಅಂದ್ರೆ ಇವರೆಲ್ಲ ಖಾಕಿ ಹಾಕೊಳ್ಳೋಕೆ ಲಾಯಕ್ಕಿದಾರ ಇವರು?
ಯಲ್ಪಾರಟ್ಟಿ ಗ್ರಾಮದ ಜಮೀನು ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಒಂದು ವರ್ಗದ ಜನರಿಂದ ಹಣ ಪಡೆದು ತಾವು ಕಬ್ಜಾ ಮಾಡಿಕೊಳ್ಳಿ ಎಂದು ಅನಧಿಕೃತವಾಗಿ ಸಿಎಲ್ ವ್ಯಾಜ್ಯದಲ್ಲಿ ಭಾಗಿಯಾಗಿರುತ್ತಾರೆ. ಇದರ ಬಗ್ಗೆ ಯಲ್ಲಪ್ಪ ಒಡೆಯರ್ ಅವರು ಠಾಣಾಧಿಕಾರಿಯನ್ನ ವಿಚಾರಿಸಿದಾಗ ಯಾರ್ಯಾರಿಗೆ ಕಬ್ಜಾ ಕೊಡಬೇಕೆಂದು ನನಗೆ ಗೊತ್ತಿದೆ, ನೀನು ಹೇಳುವ ಅವಶ್ಯಕತೆ ಇಲ್ಲ ಎಂದು ಕಾನೂನು ಬಾಹಿರವಾಗಿ ಕಬ್ಜಾ ಕೊಡಿಸಿರುತ್ತಾರೆ. ಆದುದರಿಂದ ಸದರಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸಾರ್ವಜನಿಕ ಸೂಕ್ತ ನ್ಯಾಯ ಒದಗಿಸಬೇಕೆಂದು ಪ್ರತಿಭಟನಾಕಾರರು ಕೂಗು ಕೇಳಿ ಬರುತ್ತಿತ್ತು. ಈ ಸಂದರ್ಭದಲ್ಲಿ ಕುಡಚಿ ಮಂಡಲ ಅಧ್ಯಕ್ಷರಾದ ಶ್ರೀಧರ್ ಮೂಡಲಗಿ, ಪುರಸಭೆ ಅಧ್ಯಕ್ಷರಾದ ವಸಂತಲಾಳಿ, ಮಲ್ಲಪ್ಪ ಐನಾಪುರ, ಸುನಿಲ್ ಗೌಡ ಪಾಟೀಲ್, ನಿಂಗಪ್ಪ ಪಕಾಂಡೆ, ರಮೇಶ ಕೇತಗೌಡರ್, ನರಸು ತುಳಸಿಗೇರಿ, ಕುಮಾರ ಬನಶಂಕರಿ, ರಾಜು ಅರಳಿಕಟ್ಟಿ ಹಾಗೂ ಅನ್ಯಾಯಕ್ಕೊಳಗಾದ ಸುತ್ತಮುತ್ತಲಿನ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.